ಶಾಸಕರಾದಂತ ನಮ್ಮ ಸ್ನೇಹಿತರಾದಂತ ಮಂಜುನಾಥನ್ ಅವರೇ ಹಾಗೂ ಕೋಲಾರ ಜಿಲ್ಲೆಯ ಅಧ್ಯಕ್ಷರಾದಂತ ಉದಯ್ ಕುಮಾರ್ ಅವರೇ ಲಕ್ಷ್ಮಣ್ ಅವರೇ ಹಾಗೂ ವೇದಿಕೆ ಮೇಲೆ ಸೋಮಣ್ಣ ಅವರೇ ಬ್ರದರ್ಸ್ ಅವ್ರೆ ಅವರೇ ಹಾಗೂ ವೇದಿಕೆ ಮೇಲೆ ಎಲ್ಲ ನಮ್ಮ ಗಣ್ಯಾತಿ ಗಣ್ಯರೇ ಇಲ್ಲಿ ಸೇರುವಂತ ಎಲ್ಲ ಭಕ್ತಾದಿಗಳೇನು ಇವತ್ತು ಬರ್ಬೇಕಂದ್ರೆ ನಾನು ಮುಂಜಾನೆ ಇಬ್ಬರು ಮಾತಾಡ್ಕೊಂಡು ಬರ್ತಾ ಇದ್ದೀನಿ ಈ ಸಮಾಜ ನಮಗೆ ನಮ್ಮ ಬೆನ್ನೆಲ್ಲ ನಿಂತ್ಕೊಂಡು ತುಂಬಾ ಶಕ್ತಿ ತುಂಬ ಕೆಲಸ ಮಾಡಿದ್ದಾರೆ ಒಂದು ಸರಿ ಮಾತು ಕೊಟ್ರೆ ಅವರು ಪ್ರಾಣ ಕೊಡಕೊಳ್ಳೋಕೆ ಅಷ್ಟು ದೈವ್ ನಮ್ಮ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡಿದ್ದಾರೆ ನಾನು ಈ ಚೌಟ್ರಿ ಬರ್ ಸುಮಾರು ವರ್ಷಗಳಾಯ್ತು ಇದು ಮಾಡಿ ಈಗಾಗಲೇ ಸುಮಾರು ಕೆಲಸ ಮಾಡಿಸಿದೀನಿ ಇನ್ನೂ ಸ್ವಲ್ಪ ಕೆಲಸ ಇದೆ ಈ ಒಂದು ಸಮಾಜಕ್ಕೆ ಇದೊಂದು ಮುಖ್ಯವಾಗಿ ಮೈನ್ ರೋಡ್ ಅಲ್ಲಿ ಇರೋದ್ರಿಂದ ಇದೊಂದು ಅನುಕೂಲ ಆಗುತ್ತೆ ಇದನ್ನ ಆದಷ್ಟು ಬೇಗ ನಾನು ಮಾಡ್ಕೊಡ್ತೀನಿ ಅಂತಿದ ತಕ್ಷಣ ನಿಜಕ್ಕೂ ಒಂಥರ ಖುಷಿ ಆಯ್ತು ಯಾಕಂದ್ರೆ ಯಾರು ಏನೂ ಮಾಡಲ್ಲ ಆದ್ರೆ ಕೇಂದ್ರ ಇದ್ರೆ ನಾನು ಮಾಹಿತಿ ಮಾಡ್ಕೊಟ್ಟೇ ಕೊಡ್ತಾರೆ ಅಂತ ವ್ಯಕ್ತಿ ಆದ್ರೆ ಮಂಜುನಾಥ್ ಅವರು ಯಾಕಂದ್ರೆ ನಾನು ಅವರು ಸುಮಾರು ಒಂದು ಇಪ್ಪತ್ತು ವರ್ಷ ಸ್ನೇಹಿತರು ಹಾಗಾಗಿ ಎಲ್ಲ ಆಗಲಿ ಯಾರು ಮಾತ್ ಕೊಡ್ತಾರೋ ಅದ್ರ ಮಾತ್ ಪ್ರಕಾರ ನಡ್ಕೊಂತಾರೆ ಅಂತ ವ್ಯಕ್ತಿ ನಿಜಕ್ಕೂ ಸಂತೋಷ ಆಯ್ತು ಹಾಗೆ ನೀವು ಕೂಡ ಅವ್ರ ಮೇಲೆ ಇರುವಂತ ಪ್ರೀತಿ ವಿಶ್ವಾಸಕ್ಕೆ ಅವ್ರು ಕೂಡ ಜನಾಂಗಕ್ಕೆ ಒಂದು ಋಣ ತೀರಿಸ್ಬೇಕಂತ ಕೂಡ ಅವ್ರ ಮನಸ್ಸಲ್ಲಿ ಇದೆ ಈಗಾಗಲೇ ಹಲವಾರು ಕಾರ್ಯಕ್ರಮಗಳು ಮಾಡಿದ್ದಾರೆ ದೇವರಿಗೆ ಚಿನ್ನಿತ ಕೀರೀತ ಕೊಟ್ಟಿದ್ದೀನಿ ಅಂತ ಬಿಟ್ಟು ಅವರು ಇಲ್ಲ ಅವ್ರು ಬಂದಿ ಬಂದಿಗೂ ತೋರಿಸ್ತಾ ಇದ್ರು ನನ್ನ ಮಂಜಿನವ ಚಿನ್ನಿತ ಕೀರ್ತ ಕೊಟ್ಟರದು ಅಂತ ತುಂಬಾನೇ ಸಂತೋಷ ಆಗತ್ತೆ ಭಗವಂತ ಏನಿವತ್ತು ಮ್ಮ ಒಂದು ಕರಗ ಇದೆ ಆ ಕರಗ ಮಹೋತ್ಸವಕ್ಕೆ ಭಕ್ತಾದಿಗಳೆಲ್ಲ ಹೆಚ್ಚಾಗಿಲ್ಲ ಅತ್ತೂಲಾಗಿ ಈ ಒಂದು ಕಾರ್ಯಕ್ರಮಗಳು ಮಾಡೋದ್ರಿಂದ ನನಗೂ ಕೂಡ ಕರೆದು ನಮಗೂ ಒಂದು ದೇವರ ಆಶೀರ್ವಾದ ಮಾಡೋದಕ್ಕೆ ನಾವೆಲ್ಲ ಕರೆಸಿದ್ರ ನಿಜಕ್ಕೂ ಸಂತೋಷ ಆಗುತ್ತೆ ಇಷ್ಟು ನಮ್ಮ ಉದ್ದೇಶ ಗುಡಿ ವಿಜಯ್ ವಿಜಯಕುಮಾರ್ ಅವರಿಗೆ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಅದೇ ರೀತಿ ಕೋಲಾರ ಜಿಲ್ಲಾ ಮುನ್ಸ್ವಾಮಿ ಅವರನ್ನು ಬರ್ತಾ ಇದ್ದಾರೆ ಅವರಿಗೆ ಸುಸ್ವಾಗತವನ್ನು ಕೊಡ್ತಾ ಇದ್ದೀವಿ ಕೋಲಾರ ಜಿಲ್ಲೆಯ ಸಂಸದರು ಎಂ ಪಿ ಮುನ್ಸ್ವಾಮಿ ಅವರು ಬರ್ತಾ ಇದ್ದಾರೆ दैवेटर सह नाम कार्यक्रम के लोग ನಮ್ಮ ಮುನ್ಸ್ವಾಮಿ ಅವರಿಗೆ ನಮ್ಮ ಕಾರ್ಯಕರ್ತರು